ಗೊಂಬೆ ಆಡ್ಸೋನು ಮೇಲೆ ಕುಂತವನು.
ಸಿಬಿಐನ ನಿರ್ದೇಶನದಂತೆ ಸೌಜನ್ಯ ಪ್ರಕರಣದಲ್ಲಿ ಯಾರೆಲ್ಲ ಅನ್ಯಾಯಗಳನ್ನ ಮಾಡಿದ್ದಾರೆ, ಯಾರೆಲ್ಲ ಸಾಕ್ಷಿ ನಾಶ ಮಾಡುವಂತಹ ಕೆಲಸ ಮಾಡಿದ್ದಾರೆ, ಒಂದು ಶಿಕ್ಷಣ ಕೊಡಬೇಕು ಅನ್ನುವಂತಹ ವಿಚಾರವಾಗಿ ಒಂದು ಪಿಟಿಷನ್ ನ ಫೈಲ್ ಮಾಡ್ತಾ ಇದ್ದೀವಿ. ಸಂಗಾತಿಗಳ ಶರಣು. darmastalaದಲ್ಲಿ ನಡೆದಿರ್ತಕ್ಕಂತಹ ಎಲ್ಲ ಕೊಲೆಗಳು, ಅತ್ಯಾಚಾರಗಳು ಮತ್ತೆ ಕಾಣೆಯಾದಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ನಾವೆಲ್ಲರೂ ಕೂಡ ಸೇರಿ ಒಂದು ಪಿಟಿಷನ್ ನ ಫೈಲ್ ಮಾಡ್ತಾ ಇದೀವಿ. ಆ ಪಿಟಿಷನ್ಗೆ ತಾವೆಲ್ಲರೂ ಕೂಡ 2 ನಿಮಿಷಗಳ ಕಾಲ ಸಮಯವನ್ನ ಬಿಡುವು ಮಾಡಿಕೊಂಡು ದಯವಿಟ್ಟು ಈ ಒಂದು ಪಿಟಿಷನ್ಗೆ ಸೈನ್ ಮಾಡಬೇಕು ಅಂತ ತಮ್ಮೆಲ್ಲರಲ್ಲೂ ಕೂಡ ವಿನಂತಿ ಮಾಡ್ತೇನೆ. ಪಿಟಿಷನ್ಗೋಸ್ಕರ ಈ ಒಂದು QR code ನ ಸ್ಕ್ಯಾನ್ ಮಾಡಿ ಈ ಪಿಟಿಷನ್ಗೆ ಸೈನ್ ಮಾಡಬೇಕು ಅನ್ನುವಂತಹ ಮನವಿನ ಮಾಡ್ತಾ ಇದ್ದೇನೆ. ಇದಕ್ಕೆ ಕೇವಲ ತಗುಲುವಂತದ್ದು 2 ನಿಮಿಷ. ಇದರ ಪ್ರಮುಖವಾದಂತಹ ವಿಚಾರ ಏನು ಅಂತ ಹೇಳಿದ್ರೆ, ಒಂದು ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರೊಳಗೊಂಡು ಎಲ್ಲ ದಕ್ಷ ಅಧಿಕಾರಿಗಳನ್ನೊಳಗೊಂಡಂತೆ ಒಂದು SIT team ನ ರಚನೆ ಮಾಡಬೇಕು ಅನ್ನುವಂತ ಒಂದು ಪ್ರಮುಖವಾದ ಬೇಡಿಕೆ. ಸಿಬಿಐನ ನಿರ್ದೇಶನದಂತೆ ಸೌಜನ್ಯ ಪ್ರಕರಣದಲ್ಲಿ ಯಾರೆಲ್ಲ ಅನ್ಯಾಯಗಳನ್ನ ಮಾಡಿದ್ದಾರೆ, ಯಾರೆಲ್ಲ ಸಾಕ್ಷಿ ನಾಶ ಮಾಡುವಂತಹ ಕೆಲಸ ಮಾಡಿದ್ದಾರೆ, ಆ ಎಲ್ಲ ಅಧಿಕಾರಿಗಳಿಗೂ ಕೂಡ ಹೈಕೋರ್ಟ್ನ ನಿರ್ದೇಶನದಂತೆ ಮತ್ತೆ ಸಿಬಿಐನ ನಿರ್ದೇಶನದಂತೆ ತಕ್ಕ ಶಿಕ್ಷೆ ಆಗ್ಬೇಕು ಅನ್ನುವಂತ ನಿರ್ದೇಶನ ಕೊಟ್ಟಿದೆ. ಆ ಒಂದು ಶಿಕ್ಷಣ ಕೊಡಬೇಕು ಅನ್ನುವಂತಹ ವಿಚಾರವಾಗಿ ಒಂದು ಪಿಟಿಷನ್ ನ ಫೈಲ್ ಮಾಡ್ತಾ ಇದ್ದೀವಿ. ದಯವಿಟ್ಟು 2 ನಿಮಿಷಗಳ ಕಾಲ ನೀವೆಲ್ಲರೂ ಕೂಡ ಸಮಯವನ್ನ ಕೊಟ್ಟು ಈ ಒಂದು ಪಿಟಿಷನ್ಗೆ ಸೈನ್ ಮಾಡುವಂತಹ ಕೆಲಸವನ್ನ ಮಾಡಬೇಕು ಅಂತ ಕೇಳ್ಕೊಂತೀನಿ. Justice for Soujanya.